ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ ನಮಸ್ತುತೆ ನಮಸ್ತುತೆ.
ಮಗಳೇ, ನಿನ್ನ ಭಕ್ತಿಗೆ ಮೆಚ್ಚಿ ಮೈದೋರಿದ್ದೇನೆ. ಏನಾಗಬೇಕು ವರ ಕೇಳಿಕೊ ಮಗ.
ಹೇಮಮಾಲಿನಿ, ನೀನು ಕುಳಿತಿರುವ ಸ್ಥಳ ಎಲ್ಲಿ ಅಂತ ಗೊತ್ತುಂಟ ನಿನಗೆ?
ನಾನೇ ಹೌದು. ದೇವ್ರ ಪೀಠ.
ಆದ್ರೆ ನೀನು ಕುಳಿತುಕೊಳ್ಳುದಾ?
ಹಾ
ದೇವರಿರುವಂತ ಸ್ಥಳದಲ್ಲಿ ನೀನಿದ್ದೀಯಲ್ಲ, ಸರಿಯೇನೇ ಇದು?
ಹಾ. ಈಗ ನೀ ಮಾಡ್ತಿದ್ದದ್ದು ಎಂತದ್ದು?
ಮಂಗಳಗೌರಿ ವ್ರತವನ್ನ, ಮಂಗಳಗೌರಿ ವ್ರತವನ್ನ.
ಎಂತದ್ದು? ಮಂಗಳೂರು ಇವತ್ತು ಮಂಗಳೂರು.
ಹೌದು. ಹಾ,
ರಾಣಿ ಎನ್ನಳು ಸಲುಗೆಯ ಪಣಿವೇಳಿ, ಎನ್ನಳು ಸಲುಗೆಯ ಪಣಿವೇಳಿ, ಬೇರೆಯ ಏರತ ಪತಿ ಸುಕ್ಷೇಮಕ್ಕೆ ಕುಲತೆಯ ನಿನ್ನೆಯ ಪತಿ ಬೆಸರೇನೆ. ಬಳಿ ಬಳಿ ರಾಣಿ
ಬಳ್ಳಿ ಬಳ್ಳಿರಲ್ಲವ ರಾಣಿ.
ಹೌದಾ?
ಯಾರು ನಿನಗೆ?
ಶಬಾಷ್ ಗಿರಿ ನನಗೆ. ಹೌದಾ?
ಹೌದು.
ಹಾಗಾದ್ರೆ ನಾನು ಒಳ್ಳೆ ಕೆಲಸವನ್ನು ಮಾಡಿದ್ದೇನೆ.
ಮುಚ್ಚಬಾಯಿ, ನೀನು ರಾಣಿ ಹೌದು.
ಹಾ, ಎಲ್ಲಿಗೆ?
ಎಲ್ಲಿಗೆ? ನಿನ್ನ ನಾಡಿಗೆ ನೀನು ರಾಣಿ ಇರಬಹುದು, ಆದರೆ ಇಲ್ಲಿಗೆ ನಾನೇ ರಾಣಿ ಇದ್ದೇನೆ.
ಓಹೋ, ಹಾ ಹಾ
ನನ್ನಲ್ಲಿ ಸಲುಗೆ ಮಾತು ಬೇಡ, ಗೊತ್ತಾಯ್ತಾ?
ಹಾ,
ಎಂತದ್ದು ಪೂಜೆ?
ಹೌದು.
ಯಾವ ಪೂಜೆ?
ಮಂಗಳಗೌರಿ ವ್ರತ.
ಯಾರು ಮಾಡುದು ಅದನ್ನ?
ಹೆಣ್ಮಕ್ಳ, ಹೆಣ್ಮಕ್ಳ.
ಆ? ನೀ ಮಾತಾಡ, ಬಾಯಿ ಬಿದ್ದುಬಿಡುವ ನಿನ್ಗೆ. ಹೆಣ್ಣು ಮಕ್ಕಳು ಅಲ್ಲ, ಮದುವೆಯಾದ ಹೆಣ್ಣು ಮಕ್ಕಳು ಮಾಡಬೇಕು.
ಹೌದು. ಮತ್ತೆ? ಓ, ಯಾಕೆ?
ಯಾಕೆ? ತಮ್ಮ ಗಂಡನಿಗೆ ಒಳ್ಳೇದಾಗ್ಲಿ ಎನ್ನುವ ಹಾಗೆ.
ಹಾ ಹಾ.
ಹಾಗೆ ನಿನಗೆ ಮದುವೆ ಆಗಿದ್ದೇನೆ, ನೀನೆಂತದ್ದು ಮಾಡುದು? ಓ ಹಾ
ಹೇಮಮಾಲಿನಿ, ನಿನಗೆ ವಿಷಯ ಗೊತ್ತಿಲ್ಲ. ಕೆಲವೊಂದು ಮದುವೆ ಅಂತ ಹೆಣ್ಣು ಮಕ್ಕಳಿಗೆ ಇಂಥದ್ದೊಂದು ವ್ರತ ಉಂಟು ಅಂತೇಳಿ ಗೊತ್ತುಂಟೋ ಇಲ್ವೋ, ಅದಕ್ಕಾಗಿ ಅವರು ಮಾಡುದಿಲ್ಲ.
ಹಾ ಹ್ಮ್ ಹ್ಞೂ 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 ಹಾ.
ಅದಕ್ಕಾಗಿ ನಾನು ಮಾಡ್ತಾ ಇದ್ದೇನೆ. ಏನ್ ಮಾಡೋಣ ಹೇಳು?
ಉಳ್ದವ್ರಿಗೆ ಗೊತ್ತಿಲ್ಲದೆಲ್ಲ ನೀನ್ ಮಾಡ್ತೀಯ?
ಹಾಗಲ್ಲ, ಗೊತ್ತಿಲ್ಲದೆ ಏನು?
ಏಯ್ ನೋಡ, ನೀನು ಏನೇ ಮಾಡು, ಪೂಜೆ ಮಾಡು, ಮತ್ತೊಂದು ಮಾಡು, ಮಗದೊಂದು ಮಾಡು, ಏನೇ ಮಾಡುದಿದ್ರು ಖರ್ಚು ನಿಮ್ಮ ಅಪ್ಪನ ಮನೆದಲ್ಲ, ಖರ್ಚು ನನ್ನದ್ದು.
ಹಾ ಹಾ, ಹೌದಾ?
ಹಾ, ಆದ್ರಿಂದ ಪೂಜೆ ಎಲ್ಲ ಮಾಡ್ಲಿಕ್ಕೆ ಬಿಡುವುದಿಲ್ಲ.
ಈಗ ಏನ್ ಮಾಡ್ತೀಗ ಮಾಡಿದ್ರೆ?
ಹಾಳು ಮಾಡ್ತೇನೆ.
ಎಷ್ಟು ಬಾರಿ ಹಾಳು ಮಾಡ್ತಿ ನೀನು?
ಆ
ಎಷ್ಟು ಬಾರಿ ಹಾಳು ಮಾಡಿದ್ರು ನಾನು ಅಷ್ಟು ಬಾರಿ ಮಾಡೇ ಮಾಡ್ತೇನೆ.
ಹಾ, ನಿನ್ನ ಮಂಗಳಗೌರಿ ಗಣಹೋಮ ಎಲ್ಲ ನಿಲ್ಲಿಸಿರುವಂತೆ ನೋಡ.
ನೋಡು, ಬೇಡ ಹೇಳ್ತೇನೆ.
ಹಾಳು ಮಾಡುದು ಹೇಗೆ ಗೊತ್ತುಂಟಾ? ಹಾಳು ಮಾಡುದು ಹೀಗೆ, ಹಾಳು ಮಾಡುದು ಹೀಗೆ, ಹೇಗೆ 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 ಹೀಗೆ, ಹಾಳು ಮಾಡುದು ಹೀಗೆ, ಗೊತ್ತಾಯ್ತಾ?
ನೀ ಹಾಳು ಮಾಡಿದಲ್ಲ, ನಾನು ಮತ್ತೆ ಮಾಡ್ತೇನೆ.
ಹಾ, ಏಯ್, ನನ್ನಲ್ಲೇ ಅಧಿಕ ಪ್ರಸಂಗದಲ್ಲಿ ಮಾತಾಡ್ತೀಯ ಅಂತಾದ್ರೆ ಮನೆ ನನ್ನದ್ದು, ಆಡಳಿತ ನನ್ನದ್ದು, ಅಂತದ್ರಲ್ಲಿ ನನ್ನ ಮೇಲೆ
ಮಾಡ್ತೇನೆ ಏನು? ಓಹೋ, ಹಾ,
ಕುಣಿಸುವ ಮಣಿಸುವ ಛಲವನ್ನು ನಿಲ್ಲಿಸುವ ಮಾಲಿನಿ ಸೊಳ್ಳಿನ ಪ್ರಕೃತಿಯ ಪ್ರೇಮದಿ ಮಲನು ಎದರು.
ಹೇಮ, ಅತಿಯಾಯಿತು ನಿನ್ನದು.
ಏನು? ಹಾ
ನೀನು ಆಡಿದ್ದೆಲ್ಲ ನಡೀತದೆ, ಮಾಡಿದ ಕಾರ್ಯ ಯಶಸ್ಸಾಗ್ತದೆ ಎಂಬ ಕಾರಣಕ್ಕಾಗಿ ಅಹಂಕಾರದ ಉನ್ಮತ್ತದಿಂದ ಬೆರೆತಾ ಇದ್ದೀಯಾ.
ಹ್ಮ್ ಹೌದು.
ಯಾವುದಕ್ಕಾದ್ರೂ ಒಂದು ಕಡಿವಾಣ ಇರೋದು ಬೇಕೇ ಬೇಕು.
ಯಾಕೋ?
ಅತಿಯಾದರೆ ಅಮೃತ ವಿಷವಾಗ್ತದೆ.
ಹಾ ಹಾ
ನಿಲ್ಲಿ ತನಕ ತಾಳ್ಮೆಯಿಂದ ಕುಳಿತುಕೊಂಡಿದ್ದಾರೆ.
ಹಾ ಹಾ
ಮಂಗಳಗೌರಿ ವ್ರತ ಮಾಡ್ತಾ ಇದ್ದಾಳೆ. ಆ ವ್ರತಕ್ಕೆ ಪೂರಕವಾಗಿ ಬೇಕಾಗಿ ವ್ಯವಹರಿಸಬೇಕಾಗ್ತಾರೆ. ನಿಂದು ಅವಳ ಮೇಲೆ ಕೈ ಮಾಡ್ತಿದ್ಯಲ್ಲ, ಎಲ್ಲಿಟ್ಟಿದ್ದಿ ಬುದ್ಧಿಯನ್ನು?
ಹಾ ರಾಯರಿ ಸಿಟ್ಟು ಬಂತ, ಸಿಟ್ಟು ಬಂತ.
ಮತ್ತೆಂತದ್ದು? ಹಾ,
ಹೆಂಡತಿ ನಾಯಿರಲೀಕೆಯ ಪಕ್ಷವೇ, ಹೆಂಡತಿ ನಾಯಿರಲೀಕೆಯ ಪಕ್ಷವೇ ಖಂಡಿತ ಸೈರಿಸೆನು, ನಾಯಿದ ಖಂಡಿತ ಸೈರಿಸೆನು. ಸಂಜನೆಯ ಈ ಚೆಲುವೆಯ ಹಂಗೇನುಂಡೆಯ ಭೋಗವನು, ಏನುಂಡೆಯ ಭೋಗವನು.
ಓ ಓ ಓ ಓ ಓ ಓ ರಾಯರಿಗೆ ಸಿಟ್ಟು ಬಂತು. ಯಾರು ಇವರು ಅಂತ ನೋಡಿದ್ರು ನಮ್ಮ ಯಜಮಾನ್ರು. ಯಜಮಾನ್ರೆ, ಸಿಟ್ಟು ಬಂತ?
ಇಲ್ಲ, ಸಿಟ್ಟು ಬರ್ತಾ ಉಳಿತದೆ. ಹಾ,
ಸಿಟ್ಟು ಬರುವುದು ಸಹಜವೇ. ಯಾಕೆ ಇಂಥ ಕಾರ್ಯ ಯಾರು ಮಾಡಿದ್ರು? ಅಲ್ಲ, ದುರಂತ ಬೇರೆ ಎಂಥದ್ದು ಅಲ್ಲ.
ಎಂತದ್ದು?
ಹೆಂಡತಿ ನಾನಿದ್ದೇನೆ, ಮದುವೆ ಆದ ಹೆಂಡತಿ.
ಹ್ಮ್
ನನ್ನ ಪಕ್ಷದಲ್ಲಿ ಮಾತನಾಡುವುದು ಬಿಟ್ಟು ಬೇರೆ ಯಾವಳೋ ಪಕ್ಷ ಮಾತಾಡ್ತಾ ಇದ್ದಾನೆ.
ಹ್ಮ್ ಹೆಂಡತಿ ಹೆಂಡತಿ ಆಗಿದ್ರೆ ಮಾತ್ರ. ಹೆಂಡತಿ ಶೂರ್ಪನಕ್ಕಿ ತಾಟಕ್ಕೆ ಆದ್ರೆ ಗಂಡ ರಾವಣ ಆಗ್ತಾನೆ, ನೆನ್ಪಿಟ್ಕೋ.
ನಿಮ್ಮಂತ ಗಂಡದಿಕ್ಕಳಿಗೆಲ್ಲ ಹೀಗೆ ಮಾಡುವುದೇ.
ಹಾ,
ಎಂಥದ್ದು ನಾನು ಮಾಡಿದ್ದು ಸರಿ ಅಲ್ವಾ?
ಅಲ್ಲ.
ಸಿಟ್ಟು ಬರ್ತದೆ ನಿಮಗೆ.
ಹ್ಮ್
ನನಗೆ ಕೆಲವೆಲ್ಲ ಗೊತ್ತಾಗುವಾಗ ಹೊತ್ತಾಗ್ತದೆ, ಈ ದಡ್ಡ ತಲೆಗೆ ಹೋಗುವುದೇ ಇಲ್ಲ.
ಯಾವುದು? ಏನದು?
ನನ್ನ ಜೊತೆಗೆ ನೀವು ಈ ರೀತಿಯಾಗಿ ಸಿಟ್ಟು ಮಾಡುವುದು ಸಹಜವೇ, ಅವಳ ಜೊತೆಗೆ ಒಲವು ತೋರಿಸುವುದು ಸಹಜವೇ.
ಹ್ಮ್
ಯಾಕೆ? ನಾನಂತೂ ಒತ್ತಾಯಕ್ಕೆ ಮದುವೆ ಆದದ್ದಲ್ವಾ, ಅವಳು ಹಾಗಲ್ಲ, ಮೊದಲೇ ಪ್ರೀತಿಸಿದವಳು, ಮದುವೆ ಆಗ್ತೇನೆ ಅನ್ನೋ ಹಾಗೆ ಮಾತು ಕೊಟ್ಟದ್ದು, ಹಾಗಾಗಿ ಅದು ಸಹಜವೇ. ಈ ಕಟ್ಕೊಂಡವಳಿಗಿಂತಲೂ ಇಟ್ಕೊಂಡವಳೇ ಹೆಚ್ಚು.
ಹೇಮ, ನೋಡೋ, ನಿರಂಜನನ ಮತ್ತೊಂದು ಮುಖ ತೋರಿಸುವಷ್ಟು ಅವಕಾಶ ಕೊಡಬೇಡ.
ಏನು? ಹಾ ಹಾ
ತಾಳ್ಮೆ ಕೆಟ್ರೆ ನನ್ನ ಕೈ ನಿನ್ನ ಕೆನ್ನೆ ಬರ್ತದೆ. ಅದಕ್ಕೊಂದು ಅವಕಾಶ ಕೊಡಬೇಡ, ನೆನ್ಪಿಟ್ಟುಕೋ.
ಹೊಡಿತೀಯ ಹೊಡಿತೀಯ, ಬಡಿಯ ಬಡಿಯ.
ಹಾ,
ಒಮ್ಮೆ ಹೊಡೆದವನಿಗೆ ಮತ್ತೆ ಹೊಡೆಯುವುದೇನು ಹೆಚ್ಚು ವಿಷಯ ಅಲ್ವಲ್ಲ. ಏ ನೀನಲ್ಲ, ಗಂಡಸರ ಹಣೆ ಬರುವೇ ಇಷ್ಟು. ತಮಗೆ ಏನು ಮಾಡ್ಲಿಕ್ಕಾಗದೆ ಹೋದ್ರು ಹೆಂಡತಿಗೆ ಹೊಡಿಲಿಕ್ಕೆ ಒಂದು ಗೊತ್ತುಂಟು. ಒಮ್ಮೆ ಅಲ್ಲ 100 ಬಾರಿ ಹೇಳ್ತೇನೆ, ಇಟ್ಟುಕೊಂಡವಳು ಇಟ್ಟುಕೊಂಡವಳು ಇಟ್ಟುಕೊಂಡವಳು.
ಬೇಡ ಹೇಮ.
ಅದಲ್ವಾ? ಅದಲ್ಲ ಅಂತ ಆದ್ರೆ ಇವತ್ತೇ ಅವಳನ್ನ ಈ ಮನೆಯಿಂದ ಹೊರ ಕಳಿಸು. ಇಟ್ಟುಕೊಂಡದ್ದು ಹೌದು ಅಂತ ಆದ್ರೆ ಇರ್ಲಿ, ಇಟ್ಟುಕೊಂಡು ಕಳಿಸ ಅವಳನ್ನ.
ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು. ಹಾಲು ಜೇನಿನ ತೆರದಿ ಬೇಯುವ ಹಾಲು ಜೇನಿನ ತೆರವಿ ಬೆರೆಯುತ್ತ ಬಾಳು ಬೆಳಗಲೆ ಮಿತ್ರನೇ, ಬಾಳು ಬೆಳಗಲೆ ಮಿತ್ರನೇ, ಹಾಳುಗೆಡಿಸುವಳಲ್ಲ ತೆರಳುವೆ, ಹಾಳುಗೆಡಿಸುವಳಲ್ಲ ತೆರಳುವೆ, ಬಾಳು ಬೆಳಗಲಿ ಗೆಳೆಯನೇ ನಿನ್ನ ಬಾಳು ಬೆಳಗಲಿ ಮಿತ್ರನೇ. ಆ
ಸಾಕು ನಿರಂಜನ, ಸಾಕು ಸಾಕು ಸಾಕು. ನನ್ನವರನ್ನ ಕಳೆದುಕೊಂಡಂತ ಸಂದರ್ಭದಲ್ಲಿ ಯಾರು ಇಲ್ಲದಿರುವಂತ ನನಗೆ ಅಣ್ಣನಾಗಿಯೋ ಸ್ನೇಹಿತನಾಗಿಯೋ ಇಲ್ಲಿವರೆಗಾಗಿ ಕರೆತಂದು ಆಶ್ರಯವನ್ನ ಕೊಟ್ಟವನು ನೀನು. ಆದ್ರೆ ಇಂದು ನಿನ್ನ ಹೆಂಡತಿ ಕೇಳುವಂತ ಪ್ರಶ್ನೆಗೆ ಉತ್ತರವನ್ನ ಕೊಡುವುದಕ್ಕೆ ಸಾಧ್ಯವಾಗದೆ ಮೌನವನ್ನ ತಳೆದಿದ್ದೀಯ. ಇದಕ್ಕೆ ಕಾರಣ ಯಾರು? ನಾನಿದ್ದೇನೆ. ನನ್ನ ಸುಖವನ್ನ ಬಯಸಿದಂತ ನಿನಗೆ ಇಂದು ನನ್ನಿಂದಲೇ ನಿನ್ನ ನೆಮ್ಮದಿಯ ಹಾಳಾಗಿ ಹೋಯಿತು, ನಿನ್ನ ನೆಮ್ಮದಿಯ ಹಾಳಾಗಿ ಹೋಯಿತು. ಹಾಲು ಜೇನಿನ ಹಾಗೆ ಬೆರೆತು ಒಂದಾಗಿ ಸಂಸಾರವನ್ನ ಮಾಡ್ಬೇಕಂತ ನಿಮ್ಮ ಜೀವನದಲ್ಲಿ ಬಿರುಗಾಳಿ ಹಾಗೆ ನಾನು ಬಂದೆ ಇಂದು. ಇಷ್ಟಕ್ಕೆಲ್ಲ ಕಾರಣ ಏನು? ನಾನಿಲ್ಲಿ ಇರುವುದ್ರಿಂದ. ನೋಡು, ನನ್ನ ಸುಖವನ್ನ ಬಯಸಿದಂತ ನೀನು ಯಾವಾಗಲೂ ಸಂತೋಷದಿಂದ ಅಲ್ಲ ನೆಮ್ಮದಿಯಿಂದ ಬಾಳ್ವೆಯನ್ನ ಸಾಗಿಸ್ಬೇಕು ಅಂತಾದ್ರೆ ಇದೋ ನೋಡು, ಈ ಅರಮನೆಯನ್ನು ಬಿಟ್ಟು ಎಲ್ಲಿಯಾದ್ರೂ ಹೋಗ್ತೇನೆ, ಹೇಗಾದ್ರೂ ಬದುಕನ್ನ ಸಾಗಿಸ್ತೇನೆ. ಆದ್ರೆ ನನ್ನ ಸುಖವನ್ನ ಬಯಸಿದಂತ ನಿನ್ನ ನೆಮ್ಮದಿಯನ್ನ ಖಂಡಿತವಾಗಿ ಹಾಳು ಮಾಡೋಳು ಈ ವೈಜಯಂತಿ ಅಲ್ಲ ನಿರಂಜನ. ನಿನ್ನ ನೆಮ್ಮದಿಯನ್ನ ಹಾಳು ಮಾಡೋಳು ನಾನಲ್ಲ. ಯೋಗ ಇದ್ರೆ ಮತ್ತೆ ಸಿಗ್ತೇನೆ.
ಆ ಆ ಆಸೆಗಳ ಲೋಕದಲ್ಲಿ ಕತೆಗಳ ಬರೆವಂತ, ಆಸೆಗಳ ಲೋಕದಲ್ಲಿ ಕತೆಗಳ ಬರೆವಂತ, ಜೀವನದ ಪುಟಗಳಲ್ಲಿ ವ್ಯತೆಗಳು ಬೆರೆತಂತ, ಜೀವನದ ಪುಟಗಳಲ್ಲಿ ವ್ಯತೆಗಳು ಬೆರೆತಂತ, ಬದುಕೆ ಒಂದು ಕಾವ್ಯ. ಆಸೆಗಳ ಲೋಕದಲ್ಲಿ ಕತೆಗಳ ಬರೆದಂತ.
ಓ ರಾಯರ, ಹೇಗಾಯ್ತು?
ಮದುವೆ ಎಂಬ ಬೆಂಕಿ ಬಲೆಯು ಸೋಲು ನಿನ್ನದು. ಮದುವೆ ಎಂಬ ಮದುವೆ ಎಂಬ ಮದುವೆ ಎಂಬ ಬೆಂಕಿ ಬಲೆಯು ಸೋಲು ನಿನ್ನದು, ಸೋಲು ನಿನ್ನದು. ನಿನ್ನ ಬದುಕಿನಲ್ಲಿ ಧೂಮಕೇತು ಗೆಲುವು ನನ್ನದು. ನಿನ್ನ ಬದುಕಿನಲ್ಲಿ ಧೂಮಕೇತು ಗೆಲುವು ನನ್ನದು. ಸೋಲು ನಿನ್ನದು, ಗೆಲುವು ನನ್ನದು. ಸೋಲು ನಿನ್ನದು, ಗೆಲುವು ನನ್ನದು.
ಏಯ್, ರಾಜಕುಮಾರಿಯ ದ್ವೇಷ ಹೇಗೆ ಅನುಭವಿಸು.
ಆ.